माता की जय! भारत माता की जय! वंदे मातरम! वंदे मातरम! ಶಾಂತಿ, ಶಾಂತಿ.
79ನೇ ವರ್ಷದ ಆಚರಣೆಯ ಪುರಸಭೆಯಲ್ಲಿ ಮಾಡ್ತಾ ಇರ್ತಕ್ಕಂಥ ಎಲ್ಲ ಉಪಾಧ್ಯಕ್ಷರೇ, ಮುಖ್ಯಾಧಿಕಾರಿಗಳೇ, ಎಲ್ಲ ನನ್ನ ಗೌರವಾನ್ವಿತ ಸದಸ್ಯರುಗಳೇ, ನಾಮನಿರ್ದೇಶನ ಸದಸ್ಯರುಗಳೇ ಹಾಗೂ ನಮ್ಮ ಪುರಸಭೆಯ ಎಲ್ಲ ಸಿಬ್ಬಂದಿ ವರ್ಗದವರೇ, ಇವತ್ತೇನು ದೇಶಾದ್ಯಂತ ಹಬ್ಬ, ಸಡಗರ, ಸಂಭ್ರಮ. ಈ ಸಂಭ್ರಮಕ್ಕೆ ಕಾರಣ ಆದರಂತ 1947ರ ಪೂರ್ವದಲ್ಲಿ ಇಡೀ ದೇಶಾದ್ಯಂತ ಅಹಿಂಸಾ ಮೂಲಕ ಸ್ವಾತಂತ್ರ್ಯವನ್ನು ತಂದುಕೊಟ್ಟಂತ ಮಹಾತ್ಮ ಗಾಂಧಿ ಇರ್ಬೋದು, ಕಿತ್ತೂರು ರಾಣಿ ಚೆನ್ನಮ್ಮ ಇರ್ಬೋದು, ಸಂಗೊಳ್ಳಿ ರಾಯಣ್ಣ ಇರ್ಬೋದು, ಮದಕರಿ ನಾಯಕ ಇರ್ಬೋದು, ಇನ್ನು ಅನೇಕ ಶರಣರು, ಅನೇಕ ಧುರೀಣರು ದೇಶಕ್ಕಾಗಿ ಹೋರಾಟ ಮಾಡಿ ಅಹಿಂಸಾ ಮೂಲಕ ನಮಗೇನು ತಂದು ಕೊಟ್ಟಿರ್ತಕ್ಕಂಥ ಸ್ವಾತಂತ್ರ್ಯವನ್ನು ನಾವೆಲ್ಲರೂ ಒಟ್ಟುಗೂಡಿ ಹಗರಿಬೊಮ್ಮನಹಳ್ಳಿ ಜನತೆಗೆ ಒಂದು ಸ್ವಚ್ಛವಾದ, ಸ್ಪಷ್ಟವಾದ ಆಡಳಿತವನ್ನು ಕೊಡುತ್ತಾ, ಕುಡಿಯುವ ನೀರಿರ್ಬೋದು, ಚರಂಡಿ ಇರ್ಬೋದು, ಲೈಟಿನ ವ್ಯವಸ್ಥೆ ಇರ್ಬೋದು, ಎಲ್ಲರೂ ಸರ್ವ ಸದಸ್ಯರುಗಳನ್ನು ಒಳಗೊಂಡು ಒಂದು ಹಗರಿಬೊಮ್ಮನಹಳ್ಳಿಯನ್ನು, ಪುರಸಭೆಯನ್ನು ಇಡೀ ರಾಜ್ಯದಲ್ಲಿ ಒಂದು ಮಾದರಿಯಾಗಿ ಮಾಡೋಣ ಅಂತ ತಿಳಿಸುತ್ತಾ, ಏನು ಸ್ವಾತಂತ್ರ್ಯ ಪೂರ್ವದಲ್ಲಿ ನಮಗೆ ಕುಡಿಯಲಿಕ್ಕೆ ನೀರಿಗಾಗಿ ತೆರಿಗೆ ತಗೊಂತಾ ಇದ್ರು, ಬಟ್ಟೆಗಾಗಿ ತೆರಿಗೆ ತಗೊಂತಾ ಇದ್ರು ಬ್ರಿಟಿಷರು. ಅದಕ್ಕಾಗಿ ಎಲ್ಲರೂ ಒಗ್ಗೂಡಿ ಲಾಲಾ ಲಜಪತ್ ರಾಯ್ ಇರ್ಬೋದು, ಬಿಪಿನ್ ಚಂದ್ರಪಾಲ್ ಇರ್ಬೋದು, ಸುಭಾಷ್ ಚಂದ್ರ ಬೋಸ್ ಇರ್ಬೋದು, ಇನ್ನು ಅನೇಕ ಶರಣರು ಹೋರಾಟ ಮಾಡಿ ನಮಗೇನು ಸ್ವಾತಂತ್ರ್ಯವನ್ನು ತಂದು ಕೊಟ್ಟಿದ್ದಾರೆ, ಅದು ಅವರ ಮಾರ್ಗದರ್ಶನದಲ್ಲಿ ಎಲ್ಲರೂ ಒಟ್ಟುಗೂಡಿ ಹಗರಿಬೊಮ್ಮನಹಳ್ಳಿಯನ್ನು ಒಂದು ಸುಂದರ ನಗರವನ್ನಾಗಿ ಮಾಡೋಣ ಅಂತ ಪಣ ತೊಡುತ್ತಾ, ಈ ಕಾರ್ಯಕ್ರಮಕ್ಕೆ ಎಲ್ಲರೂ ಬಂದು ಯಶಸ್ವಿಗೊಳಿಸಿದ್ದಕ್ಕಾಗಿ ತಮಗೆಲ್ಲರಿಗೂ ಹೃದಯಪೂರ್ವಕ ಧನ್ಯವಾದಗಳನ್ನು ತಿಳಿಸುತ್ತಾ ಎಲ್ಲರಿಗೂ ವಂದನೆಗಳನ್ನು ಹೇಳ್ತಾ ಇದ್ದೀನಿ.
ಇಲ್ಲಿ ಬಂದಂಥ ಎಲ್ಲ ನನ್ನ ಅಧ್ಯಕ್ಷರೇ ಮತ್ತು ಸಿಬ್ಬಂದಿ ವರ್ಗದವರೇ, ಸದಸ್ಯರೇ, ಎಲ್ಲ ಸರ್ವ ಸದಸ್ಯರೇ, ಇವತ್ತು ನಮಗೆ ಬಹಳ ಸಂತೋಷದ ದಿನ, ಹೆಮ್ಮೆಯ ದಿನ. ಸರ್ವ ಜನಾಂಗದ ಶಾಂತಿಯ ತೋಟ ಅಂತ ಹೇಳಿ 1947ರಲ್ಲಿ ನಮಗೆ ಸ್ವಾತಂತ್ರ್ಯ ಸಿಕ್ಕಿತು. ಅಂದಿನಿಂದ ಇಂದಿವರೆಗೂ ತ್ರಿವರ್ಣ ಧ್ವಜವನ್ನು ಇಡೀ ದೇಶದಲ್ಲಿ ನಾವು ಮಿನುಗುತ್ತಿದೆ. ದೇವರಿಗೂ ನಮಗೆ ಸ್ವಾತಂತ್ರ್ಯ ತಂದು ಕೊಟ್ಟಂತಹ ಮಹನೀಯರನ್ನು ನೆನೆಸುತ್ತಾ ಅವರು ಹಾಕಿಕೊಟ್ಟ ದಾದಿಯಲ್ಲಿ ನಾವು ನಡಿಬೇಕು. ಆ ಮಾರ್ಗದರ್ಶನದಲ್ಲಿ ನಾವೆಲ್ಲ ನಡೆಯೋಣ. ನಾವು ಒಗ್ಗಟ್ಟು. ಇವತ್ತು ನನಗೆ ಸಂತೋಷ ಏನಂದ್ರೆ, ನಮ್ಮ ಎಲ್ಲ ಹಬ್ಬಕ್ಕಿಂತ ದೊಡ್ಡ ಹಬ್ಬ ಅಂದ್ರೆ ನಾಡ ಹಬ್ಬ, ನಮಗೆ ಸ್ವಾತಂತ್ರ್ಯ 15ನೇ ದಿವಸ. ಯಾಕಂದ್ರೆ ಎಲ್ಲಾ ಜನಾಂಗದವರು ಇವತ್ತು ಎಲ್ಲ ಹಬ್ಬ ಇರ್ಬೋದು, ಎಲ್ಲ ಹಬ್ಬಕ್ಕಿಂತ ದೊಡ್ಡ ಹಬ್ಬ ಅಂದ್ರೆ ನಮಗೆ ಆಗಸ್ಟ್ 15ನೇ ದಿನ. ಅಂತ ದಿನ ಇವತ್ತು ಅತಿ ಒಳ್ಳೆಯ ದಿನ ನಮಗೆ ಸ್ವಾತಂತ್ರ್ಯ ತಂದು ಕೊಟ್ಟಂತ ದಿನ. ನಾವು ದೇಶಕ್ಕಾಗಿ ಬಲಿದಾನ ಅಂತ ಒಂದು ಸಂದರ್ಭ ಬಂದ್ರೆ ದೇಶಕ್ಕೋಸ್ಕರ ತ್ಯಾಗ ಕೊಡಕ್ಕೂ ಸಿದ್ಧ ಇರ್ಬೇಕಂತ ಹೇಳಿ ಮಾತಾಡಲು ಅವಕಾಶ ಮಾಡಿಕೊಟ್ಟಂತ ಹೇಳಿ ಎಳ್ಳೆ ಮಾತಾಡ್ಬೇಕಂತ ಹೇಳಿದ್ರೆ ಇನ್ನ ಬಹಳ ಮಂದಿ ಮಾತಾಡ್ಬೇಕಾಗಿತ್ತೆ, ಬೇಡ, ನಾನು ಎರಡು ಮಾತಾಡ್ತೀನಿ. ಹಂಗಾಗಿ ನಾವು ಇಂದು ನಮ್ಮ ಉಸಿರು ಇರೋತನ ನಾವೆಲ್ಲ ಒಂದು ಪ್ರೇಮಲಿಂದ ಎಲ್ಲ ಇರ್ಬೋದು, ಎಲ್ಲರೂ ಪ್ರೇಮದಿಂದ ಇರೋಣ. ನಮಗೆಲ್ಲ ಒಂದು 100 ವರ್ಷ ಆಯುಷ್ಯ ಕೊಳ್ಳಿ ಅಂತ ಹೇಳಿ ದೇವರನ್ನು ಭಗವಂತಲ್ಲಿ ಬೇಡುತ್ತಾ ನಾನು ಎರಡು ಮಾತು ಮುಗಿಸ್ತೇನೆ.
ಅದೇ ರೀತಿ ನಮ್ಮ ಎಲ್ಲ ಗೌರವಾನ್ವಿತ ಸದಸ್ಯರು ಹಾಗೂ ಒಂದು ಆಡಳಿತ ಮಂಡಳಿ ಎಲ್ಲ ಸೇರಿ ನಾವು ಊರಿನ ಒಂದು ಅಭಿವೃದ್ಧಿಯನ್ನ ಹೆಚ್ಚು ಹೆಚ್ಚು ಮಾಡುತ್ತಾ ಅವರ ಸಹಕಾರ ನನಗೆ ಇರಲಿ. ನಮ್ಮ ಸಿಬ್ಬಂದಿ ಯಾವತ್ತೂ ಅವರ ಜೊತೆಗೆ ಸೇರಿ ನಾವು ಸ್ವಾತಂತ್ರ್ಯ ಹೇಗೆ ನಮಗೆ ಸಾಕಷ್ಟು ಮಹನೀಯರು ಅವರ ಜೀವನ ತೊರೆದು ಜೀವ ಬಲಿದಾನ ಮಾಡಿ ನಮಗೆ ಬ್ರಿಟಿಷರಿಂದ ಮುಕ್ತವನ್ನಾಗಿ ಭಾರತವನ್ನು ಮುಕ್ತಗೊಳಿಸಿ ನಮಗೆ ಸ್ವಾತಂತ್ರ್ಯನ ನೀಡಿದ್ದಾರೆ. ಅದೇ ರೀತಿ ನಾವು ಒಂದು ಇವತ್ತ ಪಣ ತೊಡೋಣ. ಏನಂದ್ರೆ ನಮ್ಮ ಸದಸ್ಯರ ಜೊತೆ ಸೇರಿ ನಾವು ಊರಿನ ಒಂದು ಅಭಿವೃದ್ಧಿಯನ್ನು ಮಾಡುವ ಒಂದು ಪಣದಲ್ಲಿ ಇರೋಣ. ಅದೇ ರೀತಿ ಒಂದು ನಮ್ಮ ಜಿಲ್ಲೆಯಲ್ಲಿ ಒಂದು ರಾಜ್ಯದಲ್ಲೇ ಒಂದು ಉತ್ತಮವಾದ ಪುರಸಭೆಯಂತೂ ನಾವು ಎಲ್ಲೇ ಯಾವುದೇ ರೀತಿಯಲ್ಲಿ ಸ್ವಚ್ಛತೆ ಇರ್ಬೋದು ಹಾಗೂ ಕುಡಿಯುವ ನೀರು ಇರ್ಬೋದು, ಇನ್ನಿತರೆ ಅಭಿವೃದ್ಧಿ ಕೆಲಸಗಳಲ್ಲಿ ಒಂದು ಉತ್ತಮ ಸಾಧನೆಯನ್ನು ಮಾಡುವ ಒಂದು ನಿಟ್ಟಿನಲ್ಲಿ ಕೆಲಸ ಮಾಡೋಣ ಅಂತ ಈ ಸಂದರ್ಭದಲ್ಲಿ ಹೇಳುತ್ತಾ ನನಗೆ ಈ ಕಾರ್ಯಕ್ರಮದಲ್ಲಿ ಎರಡು
ದಿನಾಚರಣೆಯ ಹಾರ್ದಿಕ ಶುಭಾಶಯಗಳು. ನಮಗೆ 1947 ಆಗಸ್ಟ್ 15ರಂದು ಸ್ವತಂತ್ರ ಸಿಕ್ಕಿತು. ನಮಗೆ ಗಾಂಧೀಜಿ ಅಹಿಂಸೆ ಮಾರ್ಗದಿಂದ ಸ್ವತಂತ್ರವನ್ನು ತಂದುಕೊಟ್ಟರು. ಸಂವಿಧಾನವನ್ನು ಅಂಬೇಡ್ಕರ್ ಅವರು ಸಂವಿಧಾನ ತಂದುಕೊಟ್ಟರು. ನಾವೆಲ್ಲರೂ ಸದಸ್ಯರು ಸೇರಿ ಒಗ್ಗಟ್ಟಾಗಿ ಜನಸೇವೆ ಮಾಡೋಣ ಅಂತ ಹೇಳ್ತಕ್ಕ ಮಾತನ್ನು ಮುಗಿಸ್ತೇನೆ.
ಇಂತಹ ಶುಭ ಸಂದರ್ಭದಲ್ಲಿ ನಮ್ಮ ದೇಶಕ್ಕೆ ಸ್ವಾತಂತ್ರ್ಯ ಬಂದು 79 ವರ್ಷಗಳ ಒಂದು ಸುದೀರ್ಘ ಪಯಣ ಏನಿದೆ, ಅತ್ಯಂತ ಹೋರಾಟ, ಬಲಿದಾನ ಎಲ್ಲವನ್ನ ಮಾಡಿ ಸ್ವಾತಂತ್ರ್ಯವನ್ನ ಒದಗಿಸಿಕೊಟ್ಟಿದ್ದಾರೆ. ನಮ್ಮ ದೇಶದ ಚುಕ್ಕಾಣಿ ಹಿಡಿದಿರ್ತಕ್ಕಂಥ ಎಲ್ಲ ನಾಯಕರು ನಮ್ಮ ದೇಶದ ಅಭಿವೃದ್ಧಿಗೆ ಎಲ್ಲ ಕಂಕಣಬದ್ಧರಾಗಿ ದೇಶದ ಅಭಿವೃದ್ಧಿಗೋಸ್ಕರ ಹೋರಾಟ ಮಾಡ್ತಾ ಇದ್ದಾರೆ. ನಮ್ಮ ಭಾರತ ದೇಶ ಅತ್ಯಂತ ವೇಗವಾಗಿ ಬೆಳೆಯುತ್ತಿರುವ ದೇಶವಾಗಿ ಹೊರಹೊಮ್ಮಿದೆ. ಇವತ್ತು ಜಗತ್ತಿನಲ್ಲಿ, ಇಡೀ ಜಗತ್ತಿನಲ್ಲಿ, ಪ್ರಪಂಚದಲ್ಲಿ ಬಲಿಷ್ಠ ರಾಷ್ಟ್ರ ಯಾವುದು ಅಂತಂದ್ರೆ ಅಮೆರಿಕ ಅಂತ ಫಸ್ಟ್ ವರ್ಡ್ ಬರ್ತಾ ಇತ್ತು. ಇವತ್ತು ಭಾರತ ಅನ್ನುವಂತ ಒಂದು ಮಟ್ಟಿಗೆ ಬೆಳೆದಿದೆ. ಹೀಗಾಗಿ ಎಲ್ಲ ನಮ್ಮ ದೇಶದ ಚುಕ್ಕಾಣಿ ಇರ್ತಕ್ಕಂಥ ನಾಯಕರು ಅತ್ಯಂತ ಒಂದು ದೇಶದ ಸಮರ್ಪಣಾ ಭಾವದಿಂದ ಎಲ್ಲ ಸೇವೆಯನ್ನ ಮಾಡ್ತಾ ಇದ್ದಾರೆ. ಇದೇ ರೀತಿ ದೇಶ ಮುಂದೆ ಹೋಗ್ಲಿ. ನಾವೆಲ್ಲರೂ ಕೂಡ ದೇಶ ಸೇವೆ ಅಂತ ಬಂದಾಗ ನಾವೆಲ್ಲರೂ ಕೂಡ ಒಗ್ಗಟ್ಟಾಗಿ ದೇಶದ ಒಂದು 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 ಒಗ್ಗಟ್ಟನ್ನ ನಾವೆಲ್ಲರೂ ಕೂಡ ಸಾರ್ಬೇಕಾಗುತ್ತೆ. ಹಾಗಾಗಿ ಇವತ್ತು
ನಮಗೆಲ್ಲ ಸಂಭ್ರಮದ ದಿನಾಚರಣೆ ಆಗಿದೆ. ಆದರೆ 1947ರಲ್ಲಿ ಅನೇಕ ಮಹಾತ್ಮರ ಒಂದು ತ್ಯಾಗ ಬಲಿದಾನಗಳಿಂದ ಹಾಗೂ ಅವರ ಹೋರಾಟಗಳಿಂದ, ಅವರ ಸಂಕಲ್ಪಗಳಿಂದ ನಮಗೆಲ್ಲರಿಗೂ ಎಲ್ಲ ರೀತಿಯ ಒಂದು ಸ್ವತಂತ್ರ ದೊರಕಿಸಿಕೊಟ್ಟಿದೆ. ಹಾಗಾಗಿ ನಾವೆಲ್ಲರೂ ಈ ಸಂಭ್ರಮಾಚರಣೆಯನ್ನ ಎಲ್ಲರೂ ಅರ್ಥಪೂರ್ಣವಾಗಿ ಆಚರಿಸಿ ನಮ್ಮೆಲ್ಲರ ಜೀವನದಲ್ಲಿ ತ್ಯಾಗ ಮತ್ತು ಸ್ವತಂತ್ರದ ಒಂದು ಅರಿವನ್ನ ನಾವೆಲ್ಲರೂ ಒಡಗೂಡಿಸಿಕೊಂಡು ನಾವೆಲ್ಲರೂ ಸಹ ಸಹಬಾಳ್ವೆಯಿಂದ ಇಲ್ಲಿ ಜೀವನವನ್ನ ಸಾಗಿಸಬೇಕಂತಕ್ಕಂಥದ್ದು ಮಾತನ್ನ ಹೇಳಿ.
ಸ್ವತಂತ್ರ ಬರಲಿಕ್ಕೆ ಹಲವಾರು ಸ್ವತಂತ್ರ ಹೋರಾಟಗಾರರು ತಮ್ಮ ಪ್ರಾಣವನ್ನೇ ಅರ್ಪಿಸಿ ಇವತ್ತು ನಮಗೆ ಸ್ವತಂತ್ರ ತಂದುಕೊಟ್ಟಿರ್ತಕ್ಕಂಥ ಮಹಾ ಸುದೈವದ ದಿನ. ಅನೇಕ ಮಹನೀಯರು ಬಿಪಿನ್ ಚಂದ್ರಪಾಲ್, ತಾತ್ಯಾ ಟೋಪೆ, ಬಾಲಗಂಗಾಧರ ತಿಲಕ್, ಲಾಲಾ ಲಜಪತರಾಯ, ಮಹಾತ್ಮ ಗಾಂಧೀಜಿ, ಅನೇಕ ಸ್ವತಂತ್ರ ಹೋರಾಟಗಾರರು ಒಂದು ದೇಶಕ್ಕಾಗಿ ಸರ್ವ ತ್ಯಾಗ ಮಾಡಿ ಹೋರಾಟದ ಒಂದು ಫಲದಿಂದ ನಮಗೆ ಈ ದೇಶಕ್ಕೆ ಸ್ವತಂತ್ರ ಸಿಕ್ಕಿದೆ. ಸ್ವತಂತ್ರ ಬರೋದಕ್ಕಿಂತ ಪೂರ್ವದಲ್ಲೇ ಝಾನ್ಸಿ ರಾಣಿ ಲಕ್ಷ್ಮೀಬಾಯಿ, ಸಂಗೊಳ್ಳಿ ರಾಯಣ್ಣ, ಹಲಗಲಿಯ ಬೇಡರು ಮೊದಲು ಸ್ವತಂತ್ರ ಕಹಳೆಯನ್ನ ಊದಿರ್ತಕ್ಕಂಥದ್ದು. ಇನ್ನೊಂದು ಸಂಗತಿ ಅಂದ್ರೆ ಆ ಸಂಗೊಳ್ಳಿ ರಾಯಣ್ಣರು ಏನು ಅವತ್ತಿನ ದಿನ ಒಂದು ಹುತಾತ್ಮರಾಗಿದ್ರು, ಅಂದೇ ದಿನನೇ ಇವತ್ತೇ ಅದೇ ದಿನ ನಮಗೆ ಸ್ವತಂತ್ರ ಸಿಕ್ಕಿರ್ತಕ್ಕಂಥ ಜನ್ಮದಿನ, ಸಾರಿ, ಜನ್ಮದಿನದ ಒಂದು ಸುದೈವ ದಿನ ನಮಗೆ ಸ್ವತಂತ್ರ ಸಿಕ್ಕಿರ್ತಕ್ಕಂಥದ್ದು. ಅನೇಕ ಮಹನೀಯರು ಸ್ವತಂತ್ರವನ್ನು ದೊರಕಿಸಿಕೊಡ್ಲಿಕ್ಕೆ ನಮಗೆ ಇವತ್ತು ಅನೇಕ ಒಂದು ಒಟ್ಟು ಅನುಕೂಲ ಮಾಡಿದ್ದಾರೆ. ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ, ರಾಜಕೀಯವಾಗಿ ಅನೇಕ ಯೋಜನೆಗಳನ್ನ ಜಾರಿ ತಂದು ಸರ್ವ ಜನಾಂಗದವರಿಗೆ ಸೌಲಭ್ಯಗಳನ್ನು ನೀಡಿ ಅನುಕೂಲ ಮಾಡಿಕೊಡಬೇಕು. ಇನ್ನೊಂದು ಖುಷಿ ಏನಂದ್ರೆ, ನಮ್ಮ ದೇಶದ ಗಡಿ ಕಾಯತಕ್ಕಂತ ಸೈನಿಕರಿಗೆ, ನಮಗೆ ಅನ್ನ ನೀಡ್ತಕ್ಕಂತ ಒಂದು ಕೃಷಿಕರ ರೈತರಿಗೆ ನಾವು ಒಂದು ಸಲಾಂ ಹೇಳಲೇಬೇಕು. ಯಾಕಂದ್ರೆ ಅವ್ರಿಲ್ಲದಿದ್ರೆ ನಮ್ಮ ದೇಶ ಸುರಕ್ಷಿತವಾಗಿರ್ತಿಲ್ಲ.